ಯಾರಿಲ್ಲ ಇಲ್ಲಿ. ಹ್ಞೂ ಇಲ್ಲಿ ಯಾರಿಲ್ಲ. ಹ್ಞೂ ಇಲ್ಲಿ ಯಾರಿಲ್ಲ ಇಂದ್ರ ಫೋನ್ ಹಚ್ಬಿಡ್ತಾನೆ. ಅಯ್ಯೋ ಶಿವನ, ಈಕಿ ಒಬ್ಬ ಬೇಕೆ ಯಾಕೆ ಮಾತಾಡಕತ್ತಾಳ? ಅಲ್ಲ, ಅತ್ಲಾಗಿತ್ಲಾಗೆಲ್ಲ ನೋಡಿ ಬಂದ್ಲು, ಇಲ್ಲಿ ಯಾಕೆ ನಿಂತಾಳ ಈಕಿ? ಮತ್ತೇನೇನು ಕಂತ್ರಾಟ ನಡೆಸ್ಯಾಳ ನೋಡ್ಬೇಕು ನಿಂತ. ಇಲ್ಲಿ ನಿಂದಿರ್ತಾನ ತಡಿ. ಈಕಿ ಕಂಡೆ ಅಂದ್ರೆ ಮತ್ತಲ್ಲೇ ಹುಷಾರಾಗ್ಬಿಡ್ತಾಳ. ಚಾಲಾಕಿದಾಳಕಿ. ಇಲ್ಲೇ ನಿಂತು ಕೇಳಿಸ್ಕೊಂತಾನೆ, ಏನೇನು ಮಾತಾಡ್ತಾಳೆ, ಯಾರಿಗೆ ಫೋನ್ ಹಚ್ತಾಳ ಅನ್ನೋದು ತಿಳ್ಕೊಂತಾನೆ ತಡಿ. ಹಲೋ ಹಲೋ, ಕೇಳಿಸಾಕತ್ತೈತನ ಮಾತಾಡೋದು ನಿನಗೆ?
ಹಲೋ ದಿವ್ಯಾ.
ಹ್ಞೂ ನಾನೇ ದಿವ್ಯಾ ಮಾತಾಡತ್ತೀನಿ. ಹ್ಞೂ ದಿ ದಿನ ಫೋನ್ ಮಾಡೋದು ಆಗಂಗಿಲ್ಲ ಈಗ. ಆಕಿ ನಮ್ಮ ಅಕ್ಕನ ಮನ್ಯಾಗ ಅದಾಳ, ನನ್ನ ಮ್ಯಾಲೆ ಒಂದು ಕಣ್ಣು ಇಟ್ಬಿಟ್ಟಾಳ ಆಕಿ. ಹ್ಞೂ ಹಾಗಾಗಿ ಫೋನ್ ಮಾಡೋಕ್ಕಾಗಂಗಿಲ್ಲ. ಈಗ ನೋಡು, ನಿನಗೆ ಫೋನ್ ಹಚ್ಬೇಕಂದ್ರೆ ಅತ್ಲಾಗ ಇತ್ಲಾಗ ಎಲ್ಲ ಕಡೆ ನೋಡ್ಕೊಂಡು ಬಂದು ಇತ್ಲಾಗ ನಿಂತು ಫೋನ್ ಹಚ್ಚಕತ್ತಾನಿ. ಮತ್ತು ಮನೆ ಫೋನಿಗೆ ಹೊಟ್ಟ ಹಚ್ಚಕ್ಕೆ ಹೋಗ್ಬೇಡ ಏನ. ನಾನು ಯಾವಾಗ ಫ್ರೀ ಇರ್ತೈತೆ ನೋಡು, ಅವಾಗ ನಾನು ಬಂದು ಹಚ್ಚಿರ್ತಾನಿ. ಮತ್ತು ನಂಬರ್ ಹಂಗೆ ಡಿಲೀಟ ಮಾಡಿಬಿಡ್ಬೇಕು. ಮತ್ತು ನಮ್ಮ ಅಕ್ಕನ ಕೈಯಾಗ ಸಿಕ್ಕಿ ಅಂದ್ರೆ ಮುಗೀತು, ನನ್ನ ಚಪಾಟಿನ ಮಾಡ್ತಾಳ. ಬ್ಯಾಡ ಈಗ ಅಂತಂದಷ್ಟ. ಎಲ್ಲದ್ದಿ?
ಹೌದು, ನಾನು ಹಚ್ಚಾನ ಅಂತ ಅಂದ್ಕೊಂಡೆ, ಮತ್ತು ಬ್ಯಾಡ ತೆಗಿ, ಮತ್ತು ನಿಮ್ಮಪ್ಪ ನಿಮ್ಮವ್ವ ಮನ್ಯಾಗ ಇರ್ತಾರ, ಎತ್ತಿ ಸುಮ್ಮನೆ ಮತ್ತೇನಾರ ರಾಡ್ಯದಿ ತೆಗಿಯತ್ಲಾಗ ಅಂತಂದು ಸುಮ್ಮನೆ ಆದ್ ನೋಡು. ನೀನು ಹಚ್ಚಿದ್ದ ಚಲೋ ಆತು ನೋಡು. ಯಾಕೆ ನಿಮ್ಮಕ್ಕ ಹೋಗಿಲ್ಲೇನ ಗಂಡನ ಮನೆಗಿನ?
ಹ್ಞೂ ಆಕೆ ಬಂದಾಳ ಜಗಳ ಮಾಡ್ಕೊಂಡು ನಮ್ಮ ಮಾವನ ಕುಟಾಗ. ಹುಡ್ರು ಅಲ್ಲೇ ಅದಾವು, ಹುಡ್ರು ನಾ ಕಳ್ಸೋದಿಲ್ಲ ಅಂತಂತ ನಮ್ಮ ಮಾವ ಅಲ್ಲೇ ಇಟ್ಕೊಂಡಾರ. ಈಕಿನ ಬಂದಾಳ ಇಲ್ಲಿ. ಅದ ಇದ್ರದ್ದು ಕೆಲಸ ಮಾಡ್ಬೇಕಿಲ್ಲ, ಮ್ಯಾನೇಜರ್ಕಿ ಕೆಲಸನ ಮನ್ಯಾಗ, ಹಾಗಾಗಿ ಬಂದಾಳ ಇಲ್ಲಿ. ಹ್ಞೂ ಅನ್ನೋದೇನು ಭಾಳ ತಗಂಗಿಲ್ಲ. ಮತ್ತು ಹಿರಿಯಕ್ಕೆಲ್ಲ ನಮ್ಮಪ್ಪ ನಮ್ಮ ಒಂದು ಸಪೋರ್ಟ್ ಹಕ್ಕಿಗೆ. ಹ್ಞೂ ಗಂಡನ ಮನೆಗೆ ಬಾಳೆ ಮಾಡಕ್ಕೆ ಕಳಿಸ್ಬೇಕು ಅನ್ನಂಗಿಲ್ಲ ಅವ್ರು, ಇಲ್ಲೇ ಇಟ್ಕೊಂಡು ಕುಂತಾರ, ಕುಂದ್ರಲಿ. ನಾನು ಒಂದಿಟ್ಟು ಹುಷಾರ್ಲಿರ್ಬೇಕು ಆಕಿ ಕೈಯಾಗ. ಹ್ಞೂ ಹಾಗಾಗಿ ಫೋನು ಹಚ್ಚೋದಾಗಂಗಿಲ್ಲ. ನೀವಾಗೇ ನೀವು ಹಚ್ಚಕ್ಕೆ ಹೋಗ್ಬ್ಯಾಡ್ರಿ ಏನ, ನಾನು ಹಚ್ತಾನಂತ. ಹಾಂ, ಊಟ ಮಾಡಿದ್ರೇನ?
ಎಲ್ಲೇ ಹೋಗ್ಲಿ ದಿವ್ಯಾ, ನಿಂದ ಲಕ್ಷ್ಯ ಆಗಿತ್ತ ನನಗೆ, ಉಣ್ಣಂಗೆ ಆಗೋಲ್ದವ ಇವ. ನಿನ್ನೆ ನಮ್ಮ ಮೊನ್ನೆ ನೋಡು ಫೋನ್ ಹಚ್ಚಿದಾಗ ನೀನು ಯಾರ ಕಸ್ಕೊಂಡ್ರು ಅಂತಂದು ಇದು ಮಾಡಿಬಿಟ್ಟೆ. ಯಾಕೆ ಫೋನ್ ಹಚ್ಚಲಿಲ್ಲಲ್ಲ ಎರಡು ದಿವಸ ಆತು. ನನಗೊಂದು ನಮ್ನೀನ ಗಾಬರಿ, ಏನಾತ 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 ಅಂತಂದು. ಹಾಗಾಗಿ ಹಚ್ಚಕ್ಕ ಹಚ್ಚನ ಅಂತ ಅಂದ್ಕೊಂಡು ಕೈಯಾಗ ಹಿಡ್ಕೊಂತಿದ್ನಿ ಮೊಬೈಲ್. ಬ್ಯಾಡ ತಡಿ, ಮತ್ತು ನಿಂದ್ರ ನೋಡೋಣ, ಆಕೆ ಹಾಗೆ ಹಚ್ಬೋದು ಅಂತಂದು ಒಂದು ಇದ್ರಾಗ ಮನಸ್ನ್ಯಾಗ ಒಂದು ಸ್ವಲ್ಪ ಹಾಗಾಗಿ ಹಚ್ಚಕ್ಕೂ ಹೋಗ್ಲಿಲ್ಲ ನೋಡಿ. ಮತ್ತು ನಿನಗೆ ಸುಮ್ಮನೆ ತೊಂದರೆ ಆದ್ರೆ ಕಷ್ಟ ತೆಗಿಯತ್ಲಾಗ ನಾವೇನ ಇಲ್ಲಿ ಸುಧಾರಿಸ್ಕೋಬೋದು ಒಂದಿಟ್ಟು ಅಂತಂದು ಸುಮ್ಮನೆ ಆದ್ ನೋಡಿ ನಾನು. ನೀನು ಉಂಡೇನ?
ಎಲ್ಲ ಬೆಂಡ್ಲಿ ಅಲ್ಲ, ಯಾರ್ದ ಕುಟ್ಟಾಗ ಫೋನ್ಯಾಗ ಮಾತಾಡಕತ್ತಾಳ, ಆದ್ರೂ ಅರ್ಧಂಬರ್ಧ ಕೇಳಾಕತೈತಿ. ನಮ್ಮಕ್ಕ ಮನ್ಯಾಗದಾಳ ಅನ್ನೋದು ಭಾರಿ ಕ್ಲಿಯರಾಗಿ ಕೇಳತ್ ನೋಡು. ಹ್ಞೂ ಈಕಿಗೆ ಏನು ತ್ರಾಸ ಕೊಟ್ಟಿದ್ದೆ ನಾನು? ನಮ್ಮಪ್ಪ ನಮ್ಮವ್ವ, ನಮ್ಮಪ್ಪ ತಂದು ಹಾಕ್ತಾನ, ನಮ್ಮವ್ವ ಮಾಡಿ ಹಾಕ್ತಾಳ. ಈಕಿದೇನು ರಾಡಿಕ್ಕಿದೆ? ಹ್ಞೂ ಈಕಿನ ಕೊಟ್ಟ ಮನೆಗೆ ಹೋಗಕ್ಕೆ ನನ್ನಂಗ ಹೋಗಿ ಗಂಡನ ಕುಟ್ಟ ಬಾಳೆ ಮಾಡಿದ್ರೆ ಗೊತ್ತಾಕತಿ ಈಕಿಗೆ. ಮನ್ಯಾಗ ಅದಾಳ ಇಲ್ಲಿ ಚಮಕ್ಕಾಗಿ.
ಅದಕ್ಕೆ ಇಷ್ಟ ಹರಡಾಕತ್ತಾಳ ಈಕಿನ. ಏನು ಮಾಡಲಿ ಅನ್ನೋಕೆ ಸಿಟ್ಟು ಬರತೈತೆ ನನಗೆ. ನಿಂದ್ರ ನಿಂದ್ರ ನಿಂದ್ರ, ಏನೇನು ಮಾತಾಡ್ತಾಳೆ ನೋಡೋಣ. ಯಾವಂದ ಕುಟಾಗ ಫೋನ್ನೇ ಮಾತಾಡೋದಲ್ದ ಮತ್ತೆ ನಮ್ಮ ಮನೆ ರಾಡಿನೆಲ್ಲ ಅವ್ರ ಹತ್ರ ಹೇಳಾಕತ್ತಾಳ ನೋಡು. ಹಾಂ, ಈಗೀಗ ಎಷ್ಟು ಎದ್ದೈತಿ ಈಕಿಗೆ ಈಕಿಗೆ ಕೊಬ್ಬು. ಹ್ಞೂ ಊಟನ ಯಾಕ ಉಣ್ಣಂಗೆ ಆಗಿದ್ದಿಲ್ಲ ನನಗೆ. ಫೋನ್ ಒಂದು ಅಪ್ಪ ಯಾವಾಗ ಇಸ್ಕಂತ ಬ್ಯಾಡ್ ತೆಗಿ, ಕಾಲೇಜ್ ಮುಗ್ದೈತಿ, ಮತ್ತು ಫೋನ್ ಬ್ಯಾಡ್ ತಗೊಳವ ಮನ್ಯಾಗ ಇದ್ದದ. ಇದು ಕಾಲೇಜಿನಾಗಾದ್ರೆ ಅದನ್ನ ಇದನ್ನು ಬರ್ಯಾಕ ಕೊಟ್ಟಿರ್ತಾರ, ಫೋನ್ ಹಿಡ್ಕೊಂಡು ಹೋಗಿರ್ತಿದ್ದಿ, ಮನ್ಯಾಗ ಇರ್ತೀಯಲ್ಲ ಫೋನ್ ಎದಕ್ಕೆ ಅಂತಂದು ಅಂತ. ಹಾಗಾಗಿ ಮನ್ಸಿಗೆ ಬೇಜಾರಾಗ್ಬಿಡ್ತು. ತಗ ಅಪ್ಪನ ಹಿಂಗಂತ ಈಗ ಜೋರು ಮಾಡಿ ಇಸ್ಕೊಳಕ್ಕೆ ಆಗಂಗಿಲ್ಲ, ಯಾಕವ ಇಷ್ಟು ಇದು ಮಾಡಾಕತ್ತಿ ಅಂತಂದು ಎಲ್ಲಿ ಇದು ಮಾಡ್ತತೆ ನಮ್ಮಪ್ಪ ಅನ್ನೋದು. ಹಾಗಾಗಿ ಸುಮ್ಮನೆ ಆದ್ ನೋಡು, ಉಂಡು ಉಂಡ್ಬೇಕು. ಈಗ ನಾನು ನಿಮ್ಗೆ ಫೋನ್ ಹಚ್ಚಿದ್ರ ತಡಿ. ನಿಂದ್ರಪ್ಪವ್ವ ಇಬ್ಬರು ಹೊಲಕ್ಕೆ ಹೋಗ್ಯಾರ. ಈಕಿ ನಮ್ಮಕ್ಕ ಮಕ್ಕೊಂಡಿದ್ಲು ಕೊನೆಯಾಗ, ನೋಡೇ ಬಂದಿದ್ಲಾಗ ಫೋನ್ ತಗೊಂಡು ತಡಿ ಫೋನರ ಹಚ್ಚಿ ಹೋದ್ರ ತೊಳಕ ಅಂತಂದು. ನಾನಾಗೇನ ಹಚ್ತೇನೆ, ಮತ್ತು ನೀವು ಹಚ್ಚೋಕೆ ಹೋಗ್ಬೇಡ್ರಿ.
ಹ್ಞೂ ಈಗ ಮನ್ಸಿಗೆ ಸಮಾಧಾನ ಆಗೈತೆ ನೋಡಿ ನನಗೆ. ನನಗೆ ಯಾಕೆ ಏನ ಯಾಕೆ ಏನ ಅಂತಂದು ನಮ್ಮ ನೀನ ಜೀವ ಪುಕ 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 ಅನ್ನೋದು. ಹ್ಞೂ ಚಲೋ ಆತ್ ಬಿಡು ಹಂಗಾರೆ, ನೀವ ನೀನ ಹಚ್ಬಿಡು, ನಾ ಹಚ್ಚಕ್ಕೆ ಹೋಗಂಗಿಲ್ಲ ನೋಡು. ಮತ್ತು ದಿನಕ್ಕೆ ಎರಡು ಸರಿನಾರು ಹಚ್ಚಲ್ಲ ದಿವ್ಯಾ.
ರೀ ನೀವೇನ ಹೇಳ್ತೀರಿ, ಟೈಮ್ ನೋಡ್ಕೊಂಡು ನಾ ಹಚ್ತೇನೆ. ನಿಮ್ಗೆ ಹೇಳಿದ್ನಿಲ್ಲ, ನಮ್ಮ ಮಕ್ಳಕ್ರ ಬೇಕಂದ್ರೆ ಎರಡು ಸರಿನ ಏನು ಮೂರು ಸರಿ ಹಚ್ತಿದ್ದೆ. ಅಪ್ಪವ್ವ ಏನು ಬರೋ ಹೊಲಕ್ಕೆ ಹೋಗಿದ್ರು, ಬೆಳಗ್ಗೆ ಹೋದ್ರೆ ಸಂಜೆಗೆ ಬರ್ತಿದ್ರು, ಹಚ್ಚುತ್ತಿದ್ದೆ. ಆದ್ರೆ ನಮ್ಮ ಅಕ್ಕದಾಳ್ರಿ ಮನ್ಯಾಗ. ನಮ್ಮ ಅಕ್ಕ ನಮ್ಮ ನೀ ಈಕಿದ್ದಂಗೆ ಆಕಿ ಸಿ I D officer ಇರ್ತಾರಲ್ಲ ಹಂಗಾಕಿ ಎಲ್ಲ ಕಡೆ ಲಕ್ಷ್ಯ ಕೊಟ್ಟಿರ್ತಾಳೆ.
ಹ್ಞೂ.
ಇದನ್ನ ಇವಾಗ ಹೇಳ್ಬೇಕು ನೀವು. ಹಲೋ ಹಲೋ, ಯಾಕೆ ಸೌಂಡ್ ಆಗತ್ತೆ ತಡ್ರಿ, ಇತ್ಲಕ್ಕ ನಮಕ್ ಬಂದ್ಲ ಏನ, ನಾ ಹಿಡ್ತಾನೆ ತಗೋರಿ. ಹಾಂ, ಇಲ್ಲೇ ಸೌಂಡ್ ಆದಾಗಂತಲ್ಲ. ಯಪ್ಪ ದೇವ್ರೇ, ನೋಡ್ತಾನೆ ತಡಿ ನಿಂತು. ನಮ್ಮ ಅಕ್ಕ ಎಲ್ಲಿ ಬಂದ್ಗಿಂದ್ಲ ಅಂತ ಜೀವ ಬಾಯಿಗೆ ಬಂದಂಗೆ ಆಗಿತ್ತು ನೋಡಿ ನನಗಂತ್ರ. ಅಯ್ಯೋ ಅಯ್ಯೋ ಅಯ್ಯೋ, ಇತ್ಲಾಗ ಬರಾಕತ್ತಾಳ, ದೌಡ್ ಹೊಕ್ಕಂತಡಿ ದೌಡ್ ಹೊಕ್ಕನ್ ಇತ್ಲಾಗ. ಯಾರಿಲ್ಲ, ನೀರಿನ ಬಕೆಟ್ ಹೊರಡೈತೆ ನೋಡು, ನಾಯಿಗೆ ಯಾವ್ದ ಉರುಡಿಸೋದಂಗೆ ಕಾಣ್ತತಿ. ಹಾಯ್ ಹಲೋ ಸ್ನೇಹಿತರೆ, ಇವತ್ತಿನ ಕತೆ ಹಿಂಗೆ ಅನ್ನಿಸ್ತು. ಇದು ನಮ್ಮನಿ ಸಸ್ಪೆನ್ಸ್ ಕತಿನ ಮಾಡೋಣ ಅಂತ ಅನ್ಕೊಂಡನಿ. ಎಷ್ಟು ಜನ ಲೈಕ್ ಕೊಡ್ತೀರಿ, ಕಮೆಂಟ್ ಮಾಡ್ತೀರಿ, ಇದು ಕತಿ ಹಾಕ್ರಿ ಅಂತಂದು ಕತಿನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಇಲ್ಲಿಕ್ರಿ ಇದು ಒಂದೇ ಎಪಿಸೋಡಿಗೆ ಸುಮ್ಮನೆ ಆಗ್ಬಿಡ್ತೀನಿ ಸ್ನೇಹಿತರೆ. ಪ್ಲೀಸ್ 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 ಇನ್ಯಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳನ್ನ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳಾಕತ್ತೀನಿ ರೀ. ಈ ಕತೆ ಬೇಕಂದ್ರೆ ಮುಂದುವರ್ಸ್ಕೊಂಡು ಹೋಗ್ತೀನಿ, ಕಮೆಂಟ್ ಮಾಡಿರಿ. ತಪ್ಪದೆ ಕಮೆಂಟ್ ಮಾಡಿದ್ರಿ ಅಂದ್ರೆ ಕತೆನ ಮುಂದುವರ್ಸ್ಕೊಂಡು ಹೋಗ್ತೀನಿ ಸ್ನೇಹಿತರೆ. ಇವತ್ತಿನ ಕತೆ ಹಿಂಗೆ ಅನಿಸ್ತಾ ಅನ್ನೋದನ್ನು ಕಮೆಂಟ್ ಮಾಡಿರಿ. ಇಲ್ಲಕ್ರ ಅದೇ ಹತ್ತಿ ಸಸಿಯು ಕತೆಗಳು, ಹಳ್ಳಿ ಜೀವನದವು ಇಂಥವು ಹಾಕೊಂಡು ಹೋಗ್ತೀನಿ. ಮತ್ತು ಈ ಥರದವು ಎಪಿಸೋಡ್ ಒನ್ ಬೈ ಒನ್ ಬೇಕಂದ್ರೆ ಕಮೆಂಟ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ನಮ್ಮ ನಿಮ್ಮ ಭೇಟಿ.